ಅಮಾನವೀಯ ಘಟನೆ. ಗಿಡಕ್ಕೆ ಕಟ್ಟಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗೊಡಚಿ ಗ್ರಾಮದಲ್ಲಿ ದಲಿತ ಯುವಕನನ್ನು ಗಿಡಕ್ಕೆ ಕಟ್ಟಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆಯೊಂದು ಗ್ರಾಮದಲ್ಲಿ ನಡೆದಿದೆ. ಲಕ್ಷ್ಮಣ್ ಮಲ್ಲಪ್ಪ ಚಿಪ್ಪಲಕಟ್ಟಿ ಮತ್ತು ಈರಣ್ಣ ವಿಠಲ್ ನಾಯ್ಕರ್ ಹಲ್ಲೆಗೊಳಗಾದ ದಲಿತ ಯುವಕರು. ಜಮೀನು ವಿವಾದ ಸಂಬಂಧ ಗ್ರಾಮದ ಸವರ್ಣೀಯರ ಜೊತೆಗೆ ವ್ಯಾಜ್ಯ ಇತ್ತು ಎನ್ನಲಾಗಿದೆ. ಆದರೆ ಯುವತಿಗೆ ಚುಡಾಯಿಸಿದ ಆರೋಪ ಹಿನ್ನೆಲೆ ಗಿಡಕ್ಕೆ ಕಟ್ಟಿ ಹಲ್ಲೆ ಮಾಡಲಾಗಿದೆ. ಗ್ಯಾಸ್ ಪೈಪ್, ಹಗ್ಗದಿಂದ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಲಾಗಿದೆ. ಈ ಪ್ರಕರಣದ ಕುರಿತು ಕಟಕೋಳ ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿವೆ. ದೂರುದಾರ ಈರಣ್ಣ ಸಂಗಪ್ಪ ಪಾಕನಟ್ಟಿ ಮಗಳು ಅಪ್ರಾಪ್ತ ವಯಸ್ಸಿನವಳು ಅಂತ ಗೊತ್ತಿದ್ರೂ ಸಹ ಅವಳು ಶಾಲೆಗೆ ಹೋಗುವಾಗ ಬರುವಾಗ ಬಸ್ ಹಾಗೂ ಮೋಟಾರ್ ಸೈಕಲ್ ಮೇಲಿಂದ ಹಿಂಬಾಲಿಸೋದು, ಹೀಗೆ ಮಾಡಿ ಅವಳಿಗೆ ಚುಡಾಯಿಸಿ ಹಾಳೆಯಲ್ಲಿ ಫೋನ್ ನಂಬರ್ ಬರೆದು ಪ್ರೀತಿ ಮಾಡು, ಇಲ್ಲದಿದ್ರೆ ನಿನ್ನ ಬಿಡುವುದಿಲ್ಲ ಅಂತ ಜೀವ ಬೆದರಿಕೆ ಹಾಕುತ್ತಿದ್ದ ಅಂತ ದೂರು ನೀಡಲಾಗಿದೆ. ದೂರುದಾರನ ತಮ್ಮ ಮಹಾಂತೇಶ್ ಎಂಬಾತ ಆರೋಪಿಗೆ ಪೊಲೀಸರು ವಿಚಾರಿಸಿದಾಗ ಅವನು ನೀವೇನ್ ಮಾಡ್ಕೋತೀರಿ ಮಾಡ್ಕೋರಿ, ನನ್ನ ಗೆಳೆಯ ಲಕ್ಷ್ಮಣ್ ನಿಮ್ಮ ಮಗಳಿಗೆ ಇಷ್ಟಪಡುತ್ತಿದ್ದಾನೆ ಅಂತ ಅಂದು ನೊಂದ ಬಾಲಕಿಯ ಮಾನಕ್ಕೆ ಧಕ್ಕೆಯನ್ನುಂಟು ಮಾಡುವ ಉದ್ದೇಶದಿಂದ ಚುಡಾಯಿಸಿ ಹಿಂಬಾಲಿಸಿ ಲವ್ ಮಾಡು, ಇಲ್ಲದಿದ್ರೆ ನಿನ್ನನ್ನು ಬಿಡುವುದಿಲ್ಲ ಅಂತ ಜೀವ ಬೆದರಿಕೆ ಹಾಗೂ ಧಮಕಿ ಹಾಕಿದ ಇಬ್ಬರ ಮೇಲೂ ಕಾನೂನು ಕ್ರಮ ಕೈಗೊಳ್ಳಲು ದೂರಿನಲ್ಲಿ ವಿನಂತಿ ಮಾಡಿದ್ದಾರೆ. ವರದಿ ಗೌಸ್ ಸನದಿ, R five news, Belagavi. R five news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.